ನಿಮ್ಮೆಲ್ಲರಿಗೆ ಗೊತ್ತೈತಿ ಇಸ್ ಅ ವೆರಿ ಸರ್ಪ್ರೈಸಿಂಗ್ ಇವತ್ತು ನೀವಿಬ್ರು ಏನ್ ಮಾತಾಡ್ಕೊಂಡು ಡ್ರೆಸ್ ಹಾಕೊಂಡ್ ಬಂದಿರು ಹಾಕೊಂಡ್ ಬರಂಗ ಹಾಕೊಂಡ್ ಬಂದಿರೋ ಸೇಮ್ ಶರ್ಟು ಸೇಮ್ ಪ್ಯಾಂಟು ಸೇಮ್ ಓಕೆ ಸಾಕು ಏ ಹಾಕೋ ಚೆನ್ನಾಗಿ ಹಲೋ ಚ ಇದನ್ ಮೈ ಕೊಡು ஓகே டா தலா எம் என் அண்ட் ஆவ நவுன ஜீவக்கு நான் ஓலே நான் தோஸ்தி மாதிரி ஓட்டப் போறது நான் ஹலோ ஹலோ சட் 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 ஹலோ ஆ ஓகே ஓகே பந்து கத்து இங்கே வர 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 சபா ஏ பை வர வர ஹலோ இருறியே ஏ மள பை இங்க ஒரு 2 செகண்ட் اكو ينாகல اكو ಏನಾಗಲ್ಲ ಎಷ್ಟು ಜನ ಸಾವಿರ ಸಾವಿರ ಜನ ಈಗಾಗಲೇ ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಒಂದು ಸಲ ನಮ್ಮ ಮಾಡು ನಶು ಕೋರಿ ಅಭಿಮಾನಿಗಳು ಎಷ್ಟೊಂದು ಪ್ರೀತಿ ಅಭಿಮಾನಿಗಳು ನಾವು ನಮ್ದು ತುಂಬ ಮಾಡಿದ್ದೀವಿ ಮಾಡೆಲ್ ಅಂತ ಅನ್ಬೋದು ಯಾಕಂದ್ರೆ ನೀವಿಬ್ರಿಗೆ ಎಂತ ನೋವುಗಳನ್ನು ಅನುಭವಿಸಿದ್ರೆ ಅಂತ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ ಆಗಲೇ ನೀವು ಇಬ್ಬರು ಸೇರಿದ ರೀತಿ ಹಾಲು ದುಡದಷ್ಟೇ ನಮಗಂತೂ ಸಿಕ್ಕಾಪತಿ ಖುಷಿ ಸೊ ಯಾಕು ನಮಗಂತೂ ಬಹಳ ಹೆಮ್ಮೆ ಅನ್ಸುತ್ತೆ ಸುಬ್ಬ ಸೊ ಆ ಒಂದು ಖುಷಿ ಸಂಭ್ರಮದೊಳಗೆ ಒಳಗೆ ನಿಮ್ಮ ಜೊತೆ ಆಗಿರ್ತೀವಿ ಯಾಕಂದ್ರೆ ಜಾನಪದ ಲೋಕದೊಳಗೆ ನೀವೆಲ್ಲ ಧೂಳಿ ಬಿಸಿರ್ತಕ್ಕಂತ ಕಲಾವಿದ್ರು ಸೊ ನಿಮ್ಮ ಜಿಂದ ಬಹಳ ಮಂದಿ ಕಲಾವಿದ್ರು ಬಂದ್ರು ಬೆಳಕಿಗೆ ಸೊ ಹಾಗಾಗಿ ಆ ಬೆಳಕಿ ಬಂದಂತ ಕಲಾವಿದ್ರಿಗೆ ನೀವು ರೂಲ್ ಮಾಡಲ್ ಅಂತಂದ್ರು ಕೂಡ ತಪ್ಪಾಗುದ ಆದ್ರೆ ಜೀವನದೊಳಗ ನಮ್ಮನ್ನು ಹೊಡಿತಕ್ಕಂತವ್ರು ಸಾಕಷ್ಟು ಮಂದಿ ಬರ್ತಾರೆ ಆದ್ರೂ ಕೂಡ ನಾವು ಒಂದೇ ಅದೀವಿ ವ್ಯಕ್ತಿಗಳು ಯಾರು ಮಾತಾಡ ಬಹಳ ದಿನದ ನಂತರ ಇಬ್ರು ನಾವು ಜ್ಯೋತಿ ಮೇಘ ಅಭಿಮಾನಿಗಳ ಮುಂದೆ ಈ ಊರಾಗ ನೀವು ನಂತರ ಪಾರ್ಸಲ ಕಾರ್ಯಕ್ರಮ ಯಾಕಂದ್ರೆ ಡಾಕ್ಟರ್ ಗೆನಪ್ಪ ಚಳುವಳಿಸ್ ಅವರು ಬಹಳ ಕಾರ್ಯಕ್ರಮಗೆ ನಮಗೆಲ್ಲ ಕರೆಸಿದ್ದಾರೆ ಬಹಳ ವಿಶೇಷವಾಗಿ ಮೊದ್ನ ಅವರ ಚಲುವ ಸುಪುತ್ರ ಮದುವೆ ಸಮಾನಕ್ಕೆ ಬಂದಿರುವ ಎಲ್ಲ ಕಲಾಭಿಮಾನಿಗಳು ಗುರು ಹೀಗೂ ತಮ್ಮಿರುವ ಅಂಗದಂಗಿದ್ದರು ಮೊದಲಾಗಿ ಮಾಡುವ ಈ ಜೋಡಿಜೀವಿಗಳ ಪರಶುಗಳು ಹಾಗೂ ಮಾಡುವ ಮಾಡುವ ಮೊದಲಿಗೆ ಸಂಸ್ಥಾಂಗ ನಮಸ್ಕಾರ ನಮಸ್ಕಾರ ಏನೇ ಆಗಲಿ ಜೀವ ಜೀವ ಹೋಗ್ಲಿ ಪ್ರಾಣ ಹರಿಸ ದೋಸ್ತಿ ಬಂದ್ರೆ ಒಗ್ಗಟ್ಟಾಗಿ ಅನ್ಬಸ್ತೀವಿ ಎಲ್ಲ ಇದನ್ನ ಹೇಳಬೇಕಾದ ವಿಷಯ ಇದು ಮದುವರ್ಲಿ ಏನಾರ ಇಲ್ಲಿ ಮೊನ್ನೆ ತಲೆ ಹೊಡೆದಾಗ ನನ್ನ ಸ್ವಾಯಿರು ಒಂದ ಒಂದು ಫೋನ್ ಬಂದು ಮಮ್ಮ ನಮಗ ಏನೋ ಇದು ಇಲ್ಲಿ ಬಾಯಿ ಮೊನ್ನೆ ಅಲ್ಲಿ ಸ್ಥಳೀಯ ಕರಾವಿದ್ರೆ ಅವ್ರು ನಮ್ಮ ಕೈ ಸ್ವಾರಿ ಅವ್ಗ ಒಂದು ಮಾತು ಆಯ್ತು ನಮ್ಮ ಹಿಂಗ್ ಮನೆ ಇರ್ತೇ ಕಂದ ಹಿಂಗ್ ಸದ್ಯ ಗಾಡಿ ಹಾಕಿ ಕರ್ ನನಗಂದ ನನಗೆ ಸಾವಿರ ಹಾನಿ ಅಷ್ಟು ಧೈರ್ಯ ಬಂತು